ಸರ್, ಈಗ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಒಂದಷ್ಟು ಪೇಷಂಟ್ಗಳಿಗೆ ಇದಾಗ್ತಾ ಇದೆ ಅಂತ ಸಮಸ್ಯೆ ಆಗ್ತಾ ಇದೆ ಸರ್. ಏನಂದ್ರೆ ಹೊರಗಡೆ ಜಾಸ್ತಿ
ಸ್ವಲ್ಪ ತಲೆಯಿಂದ ಬನ್ನಿ.
ನೋಡಿ, ಇದು ನನಗೆ ಗೊತ್ತಿಲ್ಲ, ಈ ತರ ಕಂಪ್ಲೇಂಟ್ಗಳು ಅವಾಗ ಅವಾಗ ಬರ್ತಾ ಇರ್ತದೆ. ವಿಕ್ಟೋರಿಯಾ ಆಸ್ಪತ್ರೆ ಅದು ವೈದ್ಯಕೀಯ ಶಿಕ್ಷಣ ಇಲಾಖೆಗೆ ಸೇರುವಂತ ಆಸ್ಪತ್ರೆ. ಆದ್ರೆ ಅಲ್ಲಿ ಒಳ್ಳೆ ಸೇವೆ ನೀಡ್ತಾ ಇದ್ದಾರೆ. ನಾವೇ ದಿವಸಕ್ಕೆ ಎಷ್ಟೋ ಜನ ಕಳಿಸ್ತಾ ಇರ್ತೀವಿ. ಎಲ್ಲೋ ಮಧ್ಯದಲ್ಲಿ ಯಾವ್ದಾದ್ರು ಒಂದೆರಡು ಪ್ರಕರಣಗಳು ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಅದನ್ನ ಖಂಡಿತ ಪರಿಶೀಲನೆ ಮಾಡೋಣ. ನಮ್ಮ ಉದ್ದೇಶ ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಲ್ಲರೂ ಕೂಡ ಅಲ್ಲೇ ಚಿಕಿತ್ಸೆ ಪಡ್ಕೋಬೇಕು, ಬೇರೆ ಆಸ್ಪತ್ರೆಗೆ ಕಳಿಸುವಂಥದ್ದು ಆಗ್ಬಾರ್ದು. ಅದು ಔಷಧಿಗಾದ್ರೂ ಇರಲಿ ಅಥವಾ ಬೇರೆ ಅವರಿಗೆ ಆಗ್ಬೇಕಾಗಿರುವಂಥ ಚಿಕಿತ್ಸೆ ಇರಲಿ. ಅದು ಒಂದೊಂದು ಸಲ ಅನಿವಾರ್ಯ ಕಾರಣಗಳಿಂದ ಎಲ್ಲರೂ ಆಗಿರ್ಬೋದು. ಅದು ಲೋಪಗಳಾಗಿದ್ರೆ ಖಂಡಿತ ಅದನ್ನು ಕ್ರಮ ತಗೊಳ್ಳೋಣ, ನಾನು ಹೇಳ್ತೀನಿ. ಆದರೆ ಇನ್ನೂ ನಾವು ಹೆಚ್ಚು ಇನ್ನೂ ಅದನ್ನು ಉತ್ತಮ ದರ್ಜೆಗೆ ಏರಿಸುವಂಥದ್ದಕ್ಕೆ ನಾವು ಬಹಳಷ್ಟು ಪ್ರಯತ್ನಗಳೆಲ್ಲ ಮಾಡ್ತಾ ಇದ್ದೀವಿ.
ಸರ್, ಈಗ ಒಂದು ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಈ ಬಳ್ಳಾರಿಯ ವಿಚಾರ.
ಬಳ್ಳಾರಿ.
ಬಳ್ಳಾರಿಯ ವಿಚಾರದಲ್ಲಿ ನಮಗೆ ಅದು ಆವಾಗಲೇ ಮಾಹಿತಿ ಬಂದಾಗ ನಾವು ಒಂದು ಸಮಿತಿಯನ್ನು ರಚನೆ ಮಾಡಿ ರಾಜೀವ್ ಗಾಂಧಿ ಏನು ಆರೋಗ್ಯ ವಿಶ್ವವಿದ್ಯಾನಿಲಯ ಹೆಲ್ತ್ ಯೂನಿವರ್ಸಿಟಿ ಇದೆ, ಅವ್ರ ಮುಖಾಂತರ ಅದೊಂದು ತಂಡವನ್ನು ಅಲ್ಲಿ ಕಳಿಸ್ಕೊಟ್ಟು, ಅಲ್ಲಿ ನೀವು ಇದನ್ನು ಪರಿಶೀಲನೆ ಮಾಡಿ ಅಂತಲೂ ಕೂಡ ಹೇಳಿದ್ರು. ಸೊ ಅವರು ಅದನ್ನು ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಅದೇ ವೈದ್ಯರ ಮತ್ತು ಇನ್ನೊಬ್ಬರು ಯಾವುದೋ ಲೋಪದೋಷ ಇಲ್ಲ ಅಂತ ಅವ್ರ ಪ್ರೊಸೀಜರ್ ಎಲ್ಲ ಕರೆಕ್ಟಾಗಿ ಮಾಡಿದ್ದಾರೆ. ಅವರಲ್ಲಿ ಅಲ್ಲೂ ಕೂಡ ಎಡವು ಹಾಗೆ ಅವರು ಯಾವುದು ತಪ್ಪು ಮಾಡಿಲ್ಲ ಅಂತ ಹೇಳಿದ್ದಾರೆ. ಆದರೆ ಇನ್ನೊಂದು ಏನಂತ ಹೇಳಿದ್ರೆ, ಒಂದು ಕೆಲವು ಔಷಧಿಗಳನ್ನ ನಾವು ಪರಿಶೀಲನೆಗೆ ನಾವು ಕಳಿಸಿದ್ದೀವಿ ಲ್ಯಾಬ್ಗಳಿಗೆ. ಆ ಔಷಧಿಗಳು ಏನಾದರೂ ಹೆಚ್ಚು ಕಡಿಮೆ ಇದೆಯಾ ಇಲ್ವಾ ಅಂತ, ಯಾಕಂದರೆ ಅದನ್ನು ನಾವು ನಮಗೊಂದು ದೃಢೀಕರಣ ಆಗುವಂಥದ್ದಕ್ಕೆ ನಾವು ಅದನ್ನು ಟೆಸ್ಟಿಗೆ ಕಳಿಸಿದ್ದೀವಿ. ಅದು ನೋಡ್ಕೊಂಡು ನಂತರ ನಿಮಗೆ ನಾನು ತಿಳಿಸ್ತೀನಿ.